ಇಪ್ಪತ್ತು ವರ್ಷದಿಂದ ನಲವತ್ತೈದು ವರ್ಷ ನಾವು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಿದರೆ ನಿಮಗೆ ನಲವತ್ತೈದು ವರ್ಷದಿಂದ ಎಪ್ಪತ್ತೈದು ವರ್ಷದವರೆಗೆ ನೀವು ಆರಾಮಾಗಿ ಜೀವನ ಮಾಡ್ಬೋದು. ಏನು ಬೇಕಾದರೆ ಮಾಡ್ಬೋದು ನೀವು ನೀವು ಹಣ ಇದ್ದರೆ. ಹಣ ಇಲ್ಲದಿದ್ದರೂ ನೀವು ಖುಷಿಯಲ್ಲಿ ಜೀವನ ಮಾಡ್ಬೋದು. ಆದರೆ ನೀವು ಇಪ್ಪತ್ತು ವರ್ಷದಿಂದ ನಲವತ್ತು ವರ್ಷ ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ಇಟ್ಟರೆ ನೀವು ಐವತ್ತು ವರ್ಷದಲ್ಲಿ ಅದಾದ ಹಾರ್ಟ್ ಅಟ್ಯಾಕ್ ಬರ್ತದೆ ಅಥವಾ ಕ್ಯಾನ್ಸರ್ ಬರ್ತದೆ. ಹಾರ್ಟ್ ಅಟ್ಯಾಕಲ್ಲಿ ಬದುಕ್ತಾರೆ ಈಗ ಸ್ಟೆಂಟೆಲ್ಲ ಹಾಕಿ, ಅರವತ್ತು ವರ್ಷ ಆಗುವಾಗ ಕ್ಯಾನ್ಸರ್ ಬರ್ತದೆ. ನಮಸ್ಕಾರ. ಇವತ್ತು February fourth World Cancer Day ಅಂತ ಹೇಳ್ತೇವೆ ನಾವು. ಇವತ್ತಿನ ದಿನ ನಾವು ಪ್ರತಿ ವರ್ಷ ಫೆಬ್ರವರಿ ಫೋರ್ತಲ್ಲಿ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಅಂತ ಹೇಳಿ ಮಾಡ್ತೇವೆ. ಈಗ ಫೆಬ್ರವರಿ ಫೋರ್ತಲ್ಲಿ ನಾವು ನೆನ್ಪಿಡಬೇಕು ಕ್ಯಾನ್ಸರ್ ಅಂದರೆ ಏನು, ಕ್ಯಾನ್ಸರ್ ಬಗ್ಗೆ ನಮಗೆ ಎಷ್ಟು ತಿಳುವಳಿಕೆ ಇದೆ, ಇದರ ಬಗ್ಗೆ ನಿಮಗೆ ಹೇಳಬೇಕಾದ್ರೆ ಇಂಡ್ಯಾದಲ್ಲಿ ಪ್ರತಿ ವರ್ಷ ಕ್ಯಾನ್ಸರಿಗೆ ಹದಿನಾ ಹದಿನಾಲ್ಕು ಲಕ್ಷ ಜನ ಹೊಸ ಡಯಾಗ್ನೋಸಿಸ್ ಮಾಡ್ತೇವೆ, ಅಂದರೆ ಹೊಸ ರೋಗಿಗಳನ್ನು ನಾವು ನೋಡ್ತೇವೆ. ಮತ್ತು ಅದೇ ರೀತಿಯಲ್ಲಿ ಒಂಬತ್ತರಿಂದ ಹತ್ತು ಲಕ್ಷ ಜನ ಕ್ಯಾನ್ಸರಿಂದ ಮೃತಪಡ್ತಾರೆ. ಇದೊಂದು ದೊಡ್ಡ ಸಂಖ್ಯೆ. ಒಂಬತ್ತರಿಂದ ಹತ್ತು ಲಕ್ಷ ಮೃತಪಡ್ತಾರೆ, ಹದಿನಾಲ್ಕು ಲಕ್ಷ ಹೊಸ ರೋಗಿಗಳನ್ನು ನಾವು ಪ್ರತಿ ವರ್ಷ ನೋಡ್ತಾ ಇದ್ದೇವೆ. ಇದೊಂದು ದೊಡ್ಡ ಪ್ರಮಾಣದ ಒಂದು ಸಮಸ್ಯೆ ಅಂತೇಳಿ ಇಡೀ ಜಗತ್ತಲ್ಲಿ ಇದೆ. ಭಾರತ ದೇಶದಲ್ಲಿ ಕೂಡ ಇದೊಂದು ದೊಡ್ಡ ಸಮಸ್ಯೆಯಾಗಿ ಬೆಳೆದಿದೆ. ಸರ್ಕಾರ ತನ್ನ ತನ್ನದು ಕಾರ್ಯಕ್ರಮ ಮಾಡ್ತಾ ಇದೆ. ಆದರೆ ಈ ಕ್ಯಾನ್ಸರ್ ರೋಗಗಳನ್ನು ತಡೆಗಟ್ಟಲಿಕ್ಕೆ ಮತ್ತು ಅದನ್ನು ಚಿಕಿತ್ಸೆ ಮಾಡಿ ಗುಣ ಮಾಡಲಿಕ್ಕೆ ಮತ್ತು ಬಾರದೆ ನೋಡಲಿಕ್ಕೆ ಇಡೀ ಜನರು ಎಲ್ಲರೂ ಸೇರಬೇಕು. ಸರ್ಕಾರ ಮತ್ತು ಹಾಸ್ಪಿಟಲ್ ಮಾತ್ರ ಆಗೋದಿಲ್ಲ, ಎಲ್ಲರೂ ನಾವೆಲ್ಲ ಒಟ್ಟಿಗೆ ಸೇರಿ ಈ ಕಾಯಿಲೆಯನ್ನು ಹೇಗೆ ತಡೆಗಟ್ಟೋದು, ಬಾರದೆ ಹಾಗೆ ನೋಡೋದು, ಆದರೆ ಬಂದರೆ ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ನಮಗೆ ಹೇಗೆ ತಿಳುವಳಿಕೆ ಇರ್ತದೆ ಅಂತ ನೋಡಬೇಕು. ಈ ಕ್ಯಾನ್ಸರಲ್ಲಿ ನಾವು ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಅಂತ ಹೇಳ್ತೇವೆ. ಅಂದರೆ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜಲ್ಲಿ ತಿಳಿಲಿಕ್ಕಾಗ್ತದೆ ಅಂತ ಹೇಳಿ. ಈಗ ನಾನು ಕ್ಯಾನ್ಸರಲ್ಲಿ ನಿಮಗೊಂದು ನಾಲ್ಕು ಒಂದು ದೊಡ್ಡ ಡಿವಿಷನ್ ಅಂತಿದೆ, ದೊಡ್ಡ ಕ್ಯಾನ್ಸರ್ಗಳು ಅಂದರೆ ಪ್ರಮಾಣದಲ್ಲಿ. ಒಂದು ಸ್ತ್ರೀ ಸ್ತ್ರೀಯರಲ್ಲಿ ಒಂದು ಸ್ತನದ ಕ್ಯಾನ್ಸರ್, ಗರ್ಭಕೋಶದ ಹೊರದ್ವಾರದಲ್ಲಿ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳೋದು. ಇದು ಹೆಂಗಸರಲ್ಲಿರುವ ಅತಿ ದೊಡ್ಡ ಸಮಸ್ಯೆ. ಮತ್ತು ಇನ್ನೊಂದು ಗಂಟ್ಲು ಕ್ಯಾನ್ಸರ್, ಬಾಯಿ ಕ್ಯಾನ್ಸರ್, ಅನ್ನನಾಳ ಕ್ಯಾನ್ಸರ್, ಇದು ಗಂಡಸರಲ್ಲಿ ಇದೆ, ಹೆಂಗಸರಲ್ಲಿದೆ. ಇನ್ನೊಂದು ದೊಡ್ಡ ಕರಳು ಮತ್ತು ಮೋಷನ್ ಹೋಗೋ ಜಾಗದಲ್ಲಿ ರೆಕ್ಟಲ್ ಕ್ಯಾನ್ಸರ್, ಕೋಲೋರೆಕ್ಟಲ್ ಕ್ಯಾನ್ಸರ್ ಅಂತ ಹೇಳ್ತೇವೆ ನಾವು. ಇದು ಗಂಡಸರಲ್ಲಿ ಬರ್ಬೋದು, ಹೆಂಗಸರಲ್ಲಿ ಬರ್ಬೋದು. ಈ ನಾಲ್ಕು ಕ್ಯಾನ್ಸರ್ ಸಾಧಾರಣ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕ್ಯಾನ್ಸರ್ ಇದರಲ್ಲೇ ಇರ್ತದೆ, ಈ ನಾಲ್ಕು ಕ್ಯಾನ್ಸರಲ್ಲಿ. ಸೊ ಇದರಲ್ಲೆಲ್ಲ ಈ ನಾಲ್ಕು ಕ್ಯಾನ್ಸರಲ್ಲಿ ನಾವು ನಮಗೆ ತಿಳುವಳಿಕೆ ಇದ್ದರೆ ನಾವು ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ಇದನ್ನು ಡಯಾಗ್ನೋಸ್ ಮಾಡ್ಬೋದು. ಒಂದು ನಮ್ಗೆ ನೆನಪಿರಬೇಕು, ಕ್ಯಾನ್ಸರ್ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜಲ್ಲಿ ಡಯಾಗ್ನೋಸ್ ಮಾಡಿದರೆ ಎಂಬತ್ತರಿಂದ ನೈಂಟಿ ಪರ್ಸೆಂಟ್ ಅಂದರೆ ತೊಂಬತ್ತು ಪರ್ಸೆಂಟ್ ಶೇಕಡ ಗುಣ ಆಗ್ಬೋದು. ಕಂಪ್ಲೀಟ್ ಗುಣಮುಖ ಆಗಿ ಸಮಾಜದಲ್ಲಿ ನಾವು ಮುಂಚೆ ಹಾಗೆ ಉಳ್ಕೊಳ್ಬೋದು, ಕೆಲಸ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆದರೆ ಅದು ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ಪತ್ತೆ ಹಚ್ಚಬೇಕು ನಾವು. ಅದಕ್ಕೆ ನಮಗೆಲ್ಲರಿಗೆ ಅದ್ರ ಬಗ್ಗೆ ಜ್ಞಾನ ಅಂದರೆ ನಾಲೆಜ್ ಇರಬೇಕು. ಸೊ ಈ ಫೆಬ್ರವರಿ ಫೋರ್ತಲ್ಲಿ ನಾವು ಕ್ಯಾನ್ಸರ್ ಬಗ್ಗೆ ಎಲ್ಲರಿಗೆ ಅವೇರ್ನೆಸ್ ಕೊಡಬೇಕಂತೇಳಿ ನಾವು ಹೇಳ್ತೇವೆ. ಅದೇ ರೀತಿಯಲ್ಲಿ ಥರ್ಡ್ ಸ್ಟೇಜಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಗುಣ ಆಗೋದು, ಫೋರ್ತ್ ಸ್ಟೇಜಲ್ಲಿ ಕೇವಲ ಐದು ಅಥವಾ ಹತ್ತು ಪರ್ಸೆಂಟ್ ಜನ ಗುಣ ಆಗ್ತಾರೆ. ಸೊ ನಮ್ಮ ಏಮ್ ಅಂದರೆ ಮೇಯ್ನ್ ಇದು ಏನಂತ ಹೇಳಿದರೆ, ನಾವು ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ನಾವು ಡಾಕ್ಟ್ರ್ ಹತ್ರ ಹೋದರೆ, ಭಯಪಡದೆ ಹೋದರೆ ನಮಗೆ ಗುಣಮುಖ ಮುಖ ಆಗ್ಬೋದು. ನಾವು ನಿಮಗೆ ಹೇಳೋದಾದರೆ ಈಗ ಸ್ತನ ಕ್ಯಾನ್ಸರ್, ಸ್ತನ ಕ್ಯಾನ್ಸರಲ್ಲಿ ನಾವು ಹೇಗೆ ಅದು ಫಸ್ಟ್ ಸ್ಟೇಜಲ್ಲಿ ಗೊತ್ತಾಗೋದು? ಯೂಶ್ವಲಿ ಸ್ತನ ಕ್ಯಾನ್ಸರ್ ಬರೋದು ನಲವತ್ತೈದು ವರ್ಷ ಆದಮೇಲೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಈಗ ತರ್ಟಿ ಫೋರಿಂದ ಫಾರ್ಟಿ ನೈನ್ ಇಯರ್ಸಲ್ಲಿ ತುಂಬ ಮಂದಿಗೆ ನಾವು ಸ್ತನ ಕ್ಯಾನ್ಸರ್ ನೋಡ್ತಾ ಇದ್ದೇವೆ. ಇನ್ನೂ ಇಪ್ಪತ್ತೈದು ವರ್ಷದಲ್ಲಿ ಕೂಡ ನೋಡ್ತೇವೆ. ಆದರೂ ಯೂಶ್ವಲಿ ಈ ಕ್ಯಾನ್ಸರ್ ಬರೋದು ಐವತ್ತು ಐದು ವರ್ಷ ಆದಮೇಲೆ. ಸೊ ನಾವು ಏನು ಮಾಡಬೇಕು, ಮೂವತ್ತೈದು ನಲ್ವತ್ತು ವರ್ಷದಿಂದ ನಮ್ಮ ಬ್ರೆಸ್ಟನ್ನು ಎಕ್ಸಾಮಿನೇನ್ ಎಕ್ಸಾಮಿನೇಷನ್ ಮಾಡಬೇಕು. ಸೆಲ್ಫ್ ಎಕ್ಸಾಮಿನೇಷನ್ ಆಫ್ ಬ್ರೆಸ್ಟ್ ಅಂತೇಳಿ ನಾವೇ ಪರೀಕ್ಷೆ ಮಾಡಬೇಕು ಹೆಂಗಸರು ಎಲ್ಲ. ಅದಕ್ಕೆ ನೀವು ಯೂಟ್ಯೂಬಲ್ಲಿ ವಿಡಿಯೋ ನೋಡಿದರೆ ನಿಮಗೆ ಸೆಲ್ಫ್ ಎಕ್ಸಾಮಿನೇಷನ್ ಅಂತ ಬ್ರೆಸ್ಟ್ ಅಂತೇಳಿ ನೀವು ಹಾಕಿದರೆ ಅದು ತೋರಿಸ್ತದೆ ಹೇಗೆ ಮಾಡೋದಂತೇಳಿ. ನಾವು ಪ್ರ ಪ್ರತಿ ತಿಂಗಳು ಮುಟ್ಟಾದ ಮೇಲೆ ಐದು ದಿನ ಬಿಟ್ಟು ಎರಡು ಸ್ತನಗಳನ್ನು ನಾವು ಪರೀಕ್ಷೆ ಮಾಡಬೇಕು. ಹೇಗಂತೇಳಿ ಒಂದು ಪ್ರೊಸೀಜರ್ ಇದೆ, ಅದನ್ನು ನೋಡಿ ನೀವೆಲ್ಲರೂ ಹೆಂಗಸರು ನಲ್ವತ್ತು ಮುಟ್ಟುವಾಗ ಆ ವಯಸ್ಸಿಂದ ಪ್ರತಿ ತಿಂಗಳು ಮಾಡಬೇಕು, ಹೆದರಬಾರ್ದು, ಮಾಡಬೇಕು, ಟೆಸ್ಟ್ ಮಾಡಬೇಕು. ಅದೊಂದು ಸ್ತನ ಕ್ಯಾನ್ಸರ್ ನೀವು ಇದು ಮಾಡಿದರೆ ನಮಗೆಲ್ಲ ಪೇಷಂಟನ್ನು ಫಸ್ಟ್ ಸ್ಟೇಜಲ್ಲಿ ನೋಡ್ಬೋದು. ಅಮೇರಿಕದಂಥ ದೇಶದಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಸ್ತನದ ಕ್ಯಾನ್ಸರ್ ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ಬರ್ತಾರೆ. ಅದೇ ರೀತಿ ಭಾರತ ದೇಶದಲ್ಲಿ ಕೇವಲ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಫಸ್ಟ್ ಸ್ಟೇಜ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ಬರೋದು. ಏಯ್ಟಿ ಫೈವ್ ಪರ್ಸೆಂಟ್ ತರ್ಡ್ ಮತ್ತು ಫೋರ್ತ್ ಸ್ಟೇಜಲ್ಲಿ ಬರೋದು, ಯಾಕಂದರೆ ಅವರಿಗೆ ಅರಿವಿಲ್ಲ. ಅದೇ ರೀತಿ ನಮಗೆ ಗರ್ಭಕೋಶದ ಕ್ಯಾನ್ಸರ್, ಗರ್ಭದ ಕ್ಯಾನ್ಸರಲ್ಲಿ ಕೂಡ ಹಾಗೆ ಸಿಮ್ಟಮ್ಸ್ ಇದೆ. ಅಂದರೆ ಪೇಷಂಟಿಗೆ, ರೋಗಿಗಳಿಗೆ ಕೆಲವು ಸಮಸ್ಯೆಗಳಾಗ್ತದೆ. ಯಾಕಂದರೆ ಬಿಳಿ ಹೋಗೋದು, ಬಿಳಿ ಮುಟ್ಟೋಗೋದು ಅಂತ ಹೇಳ್ತೇವೆ, ಅಥವಾ ಮಧ್ಯ ಮಧ್ಯದಲ್ಲಿ ರಕ್ತ ಸ್ವಲ್ಪ ಸ್ವಲ್ಪ ಹೋಗೋದು, ಅಥವಾ ಸ್ವಲ್ಪ ಬೆನ್ನು ನೋವು ಬರೋದು, ಅದು ರಾತ್ರಿ ನಾವು ತುಂಬ ಸರ್ತಿ ಮೂತ್ರಕ್ಕೆ ಎದ್ದು ಹೋಗೋದು, ಇಂಥದ್ದೆಲ್ಲ ಸಣ್ಣ ಸಣ್ಣ ಸಮಸ್ಯೆಗಳು. ಇದರಲ್ಲಿ ಯಾವಾಗಲೂ ಕ್ಯಾನ್ಸರ್ ಅಂತ ಹೇಳೋದಲ್ಲ ನಾನು, ಆದರೆ ನಿಮಗೆ ರಕ್ತದಲ್ಲಿ ಗರ್ಭಕೋಶದಿಂದ ಹೋಗೋದ್ರಲ್ಲಿ ಏನಾದರೂ ತೊಂದರೆ ಇದ್ದರೆ, ನೀವು ಸಪೋಸ್ ನಲ್ವತ್ತೈದು ವರ್ಷ ನಿಮ್ಮ ವಯಸ್ಸು, ಅದಾದಮೇಲೆ ಇಂಥ ಸಮಸ್ಯೆ ಬಂದ ಕೂಡಲೇ ನೀವು ಒಂದು ನಿಮ್ಮ ಲೇಡಿ ಡಾಕ್ಟ್ರ್ ಹತ್ರ ಹೋಗಿ ಅಲ್ಲೇ ಊರಲ್ಲಿ ನಿಮ್ಮ ಹತ್ತಿರ ಒಳಗಡೆ ನೋಡಬೇಕು ಏನಾದರೂ ಕ್ಯಾನ್ಸರ್ ಇದೆಯಾ ಅಂಥೇಳಿ. ಖಾಲಿ ಕಂಪ್ಲೇಂಟ್ ಹೇಳಿ ಮುಂದುವರಿಸಬಾರ್ದು, ನೀವೇ ಡಯಾಗ್ನೋಸಿಸ್ ಮಾಡಬಾರ್ದು. ಡಾಕ್ಟ್ರಿಗೆ ಒಳಗಡೆ ನೋಡಿ, ಡಾಕ್ಟ್ರೆ ಕ್ಯಾನ್ಸರ್ ಇದೆಯಾ ನೋಡಿ ಅಂತೇಳಿ ನೀವು ಹೇಳಬೇಕು. ಆವಾಗ ಅವ್ರು ನೋಡ್ತಾರೆ, ಅವ್ರು ಕ್ಯಾನ್ಸರ್ ಇಲ್ಲ ಇಲ್ಲದಿದ್ದರೆ ಅವ್ರು ಹೇಳ್ತಾರೆ ನೀವೇನು ಚಿಂತೆ ಮಾಡಬೇಡಿ, ನೀವು ಆರು ತಿಂಗಳು ಬಿಟ್ಟು ಬನ್ನಿ ಅಥವಾ ಒಂದು ವರ್ಷ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಅವ್ರು ಹೇಳಿದಾಗೆ ನೀವು ಹೋಗಬೇಕು. ಅದೇ ರೀತಿ ಗಂಟ್ಲು ಮತ್ತು ಬಾಯಲ್ಲಿ ಕ್ಯಾನ್ಸರ್, ಸಪೋಸ್ ನೀವು ಮಾತಾಡುವಾಗ ಸ್ವಲ್ಪ ತೊಂದರೆ ಆಯಿತು, ನುಂಗುವಾಗ ಸ್ವಲ್ಪ ತೊಂದರೆ ಆಯಿತು, ಕಿವಿಯಲ್ಲಿ ಸ್ವಲ್ಪ ನೋವಾಯಿತು, ಊಟ ಮಾಡುವಾಗ ಸ್ವಲ್ಪ ಸಿಕ್ಕಾಕೊಂಡಾಗ್ತದೆ, ಇಂಥದ್ದೆಲ್ಲ, ಅಥವಾ ಕ ತಿನ್ನುವಾಗ ಖಾರ ತಿನ್ನಲಿಕ್ಕೆ ಆಗೋದಿಲ್ಲ, ಇಂಥದ್ದೆಲ್ಲ ಇರುವಾಗ ಕ್ಯಾನ್ಸರ್ಗಳ ಸಂಕೇತ ಅದು. ಕ್ಯಾನ್ಸರ್ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ನಾನು ಹೇಳೋದಲ್ಲ, ಕಿವಿ ನೋವು ಬೇರೆ ಯಾವ ಕಾರಣದಿಂದ ಕೂಡ ಇರ್ಬೋದು, ಆದರೆ ಕ್ಯಾನ್ಸರ್ ಕೂಡ ಅದಕ್ಕೆ ಒಂದು ಕಾರಣ. ಸೊ ನೀವು ಕಿವಿ ನೋವು ಇದ್ದರೆ ಬ ಇ ಎನ್ ಟಿ ಗಂಟ್ಲು ಡಾಕ್ಟರ್ ಹತ್ರ ಹೋಗಿ ಹೇಳಬೇಕು, ಬಾಯಿ ಒಳಗಡೆ ನೋಡಿ ಏನಾದರೂ ಇದೆ ಅಂತೇಳಿ. ಹಾಗೆ ನುಂಗುವಾಗ ಕಷ್ಟ ಆದರೆ ಪುನಃ ಡಾಕ್ಟರ್ ಹತ್ರ ಹೋಗಿ ನೋಡಬೇಕು, ಅಗತ್ಯ ಇದ್ದರೆ ಎಂಡೋಸ್ಕೋಪಿ ಮಾಡಬೇಕು. ಅದು ಕೂಡ ನಮಗೆ ಈ ತಂಬಾಕು ತೇ ಸೇವನೆ ತಗೊಳ್ಳೋದು ಮತ್ತು ಆಲ್ಕೋಹಾಲ್ ಅಂದರೆ ಡ್ರಿಂಕ್ಸ್ ಮಾಡುವವರು ಅವರಿಗೆ ಇನ್ನೂ ಜಾಗ್ರತೆ ಇರಬೇಕು. ಅವರಿಗೆ ಇಪ್ಪತ್ತು ವರ್ಷ ಡ್ರಿಂಕ್ಸ್ ಅಥವಾ ಮಾಡಿರ್ತಾರೆ, ಈ ತಂಬಾಕು ತಿನ್ ತಿಂದಿರ್ತಾರೆ ಅಥವಾ ಬೀಡಿ ಎಳೆದಿರ್ತಾರೆ. ಸೊ ಅದು ಮಾಡಿ ಆಯಿತು ಆಲ್ರೆಡಿ ಇಪ್ಪತ್ತು ವರ್ಷ. ಈಗ ಗಂಟ್ಲು ನೋವು ಬರುವಾಗ ಹೆದರಬಾರ್ದು, ಇಮ್ಮಿಡಿಯೇಟ್ಲಿ ನಿಮಗೆ ಕ್ಯಾನ್ಸರ್ ಬರೋ ರಿಸ್ಕ್ ಜಾಸ್ತಿ. ಹಾಗಿರುವಾಗ ನಾವು ಅದನ್ನು ಪರೀಕ್ಷೆ ಮಾಡಬೇಕು. ಈ ಗಂಟ್ಲು ಕ್ಯಾನ್ಸರ್ ಬಗ್ಗೆ ಇದು ಬಾಯಲ್ಲಿ ಒಂದು ಹುಣ್ಣಾಯಿತು, ನಾಲಿಗೆಯಲ್ಲಿ ಒಂದು ಅಲ್ಸರ್ ಥರ ಆಯಿತು, ನಾವು ಅದನ್ನು ಹಿಡ್ಕೊಂಡು ಮೂರು ಮೂರು ತಿಂಗಳು ಆರು ಆರು ತಿಂಗಳು ಕೂತ್ಕೊಳ್ಬಾರ್ದು, ಇಮ್ಮಿಡಿಯೇಟ್ಲಿ ಹೋಗ್ಬೇಕು ಡಾಕ್ಟ್ರ್ ಹತ್ರ. ಏನಪ್ಪ ಇದು ಅಲ್ಸರ್, ನಮಗೆ ಎರಡು ವಾರಕ್ಕಿಂತ ಜಾಸ್ತಿ ಏನಾದರೂ ತೊಂದರೆಗಳಿದ್ದರೆ ನಾವು ಡಾಕ್ಟ್ರ್ ಹತ್ರ ಕೇಳಬೇಕು, ಇದು ಕ್ಯಾನ್ಸರ್ ಇದೆ ನೋಡಿ ಅಂತೇಳಿ ನೀವೇ ಹೇಳಬೇಕು. ಡಾಕ್ಟ್ರ್ ಕೂಡ ಹೇಳಬೇಕು ಅದು ಉಷ್ಣದಿಂದ ಆಗಿರ್ಬೋದು ಅಂತ ಡಾಕ್ಟ್ರ್ ಹೇಳ್ತಾರೆ ಕೆಲವು ಸರ್ತಿ. ಆದರೆ ಅದು ಎರಡು ವಾರದಲ್ಲಿ ಗುಣ ಆದರೆ ಪುನಃ ನೀವು ಅದೇ ಡಾಕ್ಟ್ರ್ ಹತ್ರ ಹೋಗ್ಬೇಕು, ಡಾಕ್ಟರ್ ಚೇಂಜ್ ಮಾಡಬಾರ್ದು. ಅದೇ ಡಾಕ್ಟ್ರ್ ಹತ್ರ ಕೇಳಿ ಹೇಳಬೇಕು, ನೀವು ಎರಡು ವಾರ ಮುಂಚೆ ನೋಡಿದ್ದೀರಿ, ಈಗ ಪುನಃ ಹಾಗೆ ಆಗ್ತಾ ಉಂಟು, ಅದು ಹೋಗಲಿಲ್ಲ, ಯಾಕೆ ಕ್ಯಾನ್ಸರ್ ಇರ್ಬೋದಾ, ನೀವು ಚೆಕ್ ಮಾಡಿ ಡಾಕ್ಟ್ರೇ, ಒಂದು ಬೇಕಾದರೆ ಒಂದು ಸಣ್ಣ ಬಯಾಪ್ಸಿ ಮಾಡಿ ಏನಂತೇಳಿ ನೀವು ನಿಮಗೆ ಅದು ಕುತೂಹಲ ಇರಬೇಕು ಏನಂತೇಳಿ, ಜ್ಞಾನ ಇದ್ದರೆ ಕುತೂಹಲ ಇರ್ತದೆ. ಸೊ ಹಾಗಿರುವಾಗ ನಮಗೆ ಫಸ್ಟ್ ಸ್ಟೇಜಲ್ಲೇ ಗೊತ್ತಾಗ್ತದೆ ನಾಲಿಗೆ ಕ್ಯಾನ್ಸರ್ ಅಥವಾ ಗಂಟ್ಲಲ್ಲಿರುವ ಕ್ಯಾನ್ಸರ್, ಅನ್ನನಾಳ ಇರುವ ಕ್ಯಾನ್ಸರ್. ಹಾಗೆ ಅದೇ ರೀತಿ ಕರಳಲ್ಲಿರುವ ಕ್ಯಾನ್ಸರ್, ನಿಮಗೆ ಮೋಷನಲ್ಲಿ ಕೆಲವು ಸರ್ತಿ ನಲ್ವತ್ತು ವರ್ಷ ಆಗುವಾಗ ಒಂದು ರಕ್ತ ಹೋಯಿತು, ನೀವೇ ಡಯಾಗ್ನೋಸ್ ಮಾಡ್ಬಾರ್ದು ನನಗೆ ಪೈಲ್ಸ್ ಇದೆ, ಹೆಮೊರೈಡ್ಸ್ ಇದೆ, ಹೀಟ್ ಆಯಿತು ಅದಂತೇಳಿ. ಡಾಕ್ಟ್ರ್ ಹತ್ರ ಹೋಗಬೇಕು, ಕ್ಯಾನ್ಸರ್ ಇದೆ ನೋಡಬೇಕು. ಯಾಕಂದರೆ ಕ್ಯಾನ್ಸರ್ ಇದ್ದರೆ ಗೊತ್ತಾಗೋದಿಲ್ಲ. ಹತ್ತು ಜನರಲ್ಲಿ ಎರಡು ಜನರಿಗೆ ಕ್ಯಾನ್ಸರ್ ಇರ್ಬೋದು, ಎಂಟು ಜನರಿಗೆ ಪೈಲ್ಸ್ ಇರ್ತದೆ. ಆ ಆದರೆ ಈ ಎರಡು ಜನ ಪೈಲ್ಸ್ ಅಂತ ಹೇಳಿ ಡಿಲೇ ಮಾಡಿ ಥರ್ಡ್ ಸ್ಟೇಜ್ಗಿಂತ ಜಾಸ್ತಿ ಆಗಿ ಮತ್ತೆ ನಮ್ಮ ಆಸ್ಪತ್ರೆಗೆ ಬರ್ತಾರೆ. ಸೊ ರಕ್ತ ಹೋದ ಕೂಡಲೇ ನಿಮಗೂ ಡೌಟ್ ಇರಬೇಕು, ನೋಡಬೇಕು ನಾವು ಎಂತಂತೇಳಿ, ಭಯಪಡಬಾರ್ದು, ಚೆಕ್ ಮಾಡಬೇಕು. ಚೆಕ್ ಮಾಡಿ ಈ ಮೋಷನಲ್ಲಿ ರಕ್ತ ಹೋದರೆ ಮತ್ತು ಮ್ಯೂಕಸ್ ಹೋದರೆ ಎಲ್ಲ ನೋಡ್ಬೇಕು ನಾವು. ಅಥವಾ ನಮಗೆ ಈಗ ನಲವತ್ತೈದು ವರ್ಷ ಆಯಿತು, ನೀವು ಸಹ ಹುಷಾರಾಗಿದ್ದೀರಿ, ಸಡನ್ ನಿಮಗೆ ಬೇದಿ ಬರ್ತಾ ಉಂಟು, ಎರಡು ವಾರಕ್ಕೊಂದ್ಸರ್ತಿ ಬೇದಿ ಬರ್ತಾ ಉಂಟು, ಅಥವಾ ಮೋಷನ್ ಗಟ್ಟಿ ಆಗ್ತಾ ಉಂಟು, ಕಾನ್ಸ್ಟಿಪೇಷನ್, ಆಲ್ಟರ್ನೇಟ್ ಕಾನ್ಸ್ಟಿಪೇಷನ್, ಡಯರಿಯಾ ಇಂಥದ್ದಿದ್ದರೆ, ಅಥವಾ ಇಂಡೈಜೆಷನ್, ನಿಮಗೆ ಸ್ವಲ್ಪ ಹೊಟ್ಟೆ ತಿನ್ನುವಾಗ ಒಂದು ಡೈಜೆಷನ್ ಸರಿ ಆಗೋದಿಲ್ಲ, ಗ್ಯಾಸ್ ಆಗ್ತದೆ, ಬೇರೆ ಬೇರೆ ಕಾರಣಗಳಿರ್ಬೋದು, ಆದರೆ ಕ್ಯಾನ್ಸರ್ ಒಂದು ಕಾರಣ. ನಲವತ್ತೈದು ವರ್ಷ ಆದಮೇಲೆ ಈ ಕರಳಿನ ಕ್ಯಾನ್ಸರ್ ಕಾಮನ್ ಅದು. ಸೊ ಅದನ್ನು ನಾವು ಚೆಕ್ ಮಾಡಬೇಕು. ಅದಕ್ಕೆ ಬ್ಲಡ್ ಟೆಸ್ಟ್ ಇದೆ, ಸಿ ಎ ಅಂತೇಳಿ, ಅಥವಾ ಕೊಲೊನೋಸ್ಕೋಪಿ ಇದೆ, ಅಥವಾ ರೆಕ್ಟಲ್ ಎಕ್ಸಾಮಿನೇಷನ್, ಎರಡೇ ಮಿನಿಟ್ ಅದು. ಒಂದು ಡಾಕ್ಟರ್ ನೀವು ಕ್ಲಿನಿಕಲ್ಲಿ ರೆಕ್ಟಲ್ ಎಕ್ಸಾಮಿನೇಷನ್ ಮಾಡಿದರೆ ಅಲ್ಲೇ ಬೆರಳಲ್ಲಿ ಕೆಳಗಡೆ ಕ್ಯಾನ್ಸರ್ ಇದ್ದರೆ ಗೊತ್ತಾಗ್ತದೆ. ಸೊ ಅದನ್ನು ನೀವು ನೋಡಬೇಕು, ಅದು ಎರಡು ವರ್ಷ ಕಾಯಬಾರ್ದು. ನಮ್ಮ ಹಾಸ್ಪಿಟ್ಲನ್ನು ನೋಡಿದಾಗೆ ಎಲ್ಲರೂ ಎರಡೆರಡು ವರ್ಷ ಕಾಯ್ತಾರೆ. ಈ ಮೋಷನ್ ರಕ್ತ ಹೋಯ್ತು, ನಮ್ಗೆ ಗೊತ್ತಿಲ್ಲ ಡಾಕ್ಟರ್, ನಾವು ನೋಡಿದ್ದೇವೆ, ನಾವು ಅಲ್ಲಿ ಹೋಗಿದ್ದೆವು, ಇಲ್ಲಿ ಹೋದರು, ಆದರೆ ಎಲ್ಲರೂ ಹೇಳಿದರು ಪೈಲ್ಸ್. ಆದರೆ ನೀವು ಚೆಕ್ ಮಾಡಬೇಕು. ಪೈಲ್ಸ್ ಅಂತೇಳಿ ನೀವು ಡಯಾಗ್ನೋಸ್ ಮಾಡಲಿಕ್ಕೆ ಹೇಗೆ ಪೈಲ್ಸ್ ಒಳಗೆ ನೋಡಬೇಕಲ್ಲ, ನಾವೇ ಅದನ್ನು ಎಣಿಸ್ಬಾರ್ದು. ಸೊ ನಮಗೆ ಸೈಂಟಿಫಿಕ್ ಎವಿಡೆನ್ಸ್ ಬೇಕು. ಅಂದರೆ ನಮ್ಮ ಮನಸ್ಸಲ್ಲಿ ಕುತೂಹಲ, ಏನದು, ಯಾಕದು ಬರ್ತಾ ಉಂಟು, ಎಲ್ಲಿಂದ ರಕ್ತ ಬರ್ತಾ ಉಂಟು ನಿಮಗೆ ಇರಬೇಕು, ಆವಾಗ ಕರೆಕ್ಟ್ ಗೊತ್ತಾಗ್ತದೆ. ಸೊ ಹಾಗೆ ಕರುಳಿನ ಕ್ಯಾನ್ಸರ್ ಕೂಡ ಫಸ್ಟ್ ಸೆಕೆಂಡ್ ಸ್ಟೇಜಲ್ಲಿ ಮಾಡ್ಬೋದು. ಸ್ತನದ ಕ್ಯಾನ್ಸರ್ ಫಸ್ಟ್ ಸೆಕೆಂಡ್ ಸ್ಟೇಜ್, ಗರ್ಭದ ಕೋಶದ ಕ್ಯಾನ್ಸರಲ್ಲಿ ಫಸ್ಟ್ ಸೆಕೆಂಡ್ ಸ್ಟೇಜ್, ಬಾಯಿ ಗಂಟ್ಲು ಕ್ಯಾನ್ಸರ್, ಅನ್ನನಾಳ ಕ್ಯಾನ್ಸರ್ ಬೇಗ ಫಸ್ಟ್ ಸೆಕೆಂಡ್ ಸ್ಟೇಜ್. ಇಂಥದ್ದಿದ್ದರೆ ನಾವು ಶೇಕಡ ಏಯ್ಟಿ ಪರ್ಸೆಂಟ್ ಕ್ಯಾನ್ಸರ್ ಎಲ್ಲನೂ ಗುಣ ಮಾಡ್ಬೋದು. ಆದರೆ ನಮಗೆ ಅರಿವು ಇರಬೇಕು, ಅದ್ರ ಬಗ್ಗೆ ಜ್ಞಾನ ಇರಬೇಕು. ಕ್ಯಾನ್ಸರಲ್ಲೇ ಮೇಯ್ನ್ ಮೂರು ಚಿಕಿತ್ಸೆ ವಿಧಾನಗಳಿದೆ. ಒಂದು ಶಸ್ತ್ರಚಿಕಿತ್ಸೆ ಅಂದರೆ ಆಪ್ರೇಷನ್, ಮತ್ತು ವಿಕಿರಣ ಚಿಕಿತ್ಸೆ ಅಂದರೆ ರೇಡಿಯೇಷನ್ ಅಂಥೇಳಿ ಹೈ ಎನರ್ಜಿ ಎಕ್ಸ್ರೇ ಕೊಟ್ಟು ಸೆಲ್ಸನ್ನು ನಾಶ ಮಾಡುವಂಥದ್ದು. ಮೂರನೇದು ಕೀಮೊಥೆರಪಿ ಅಂತೇಳಿದೆ, ಇಂಜೆಕ್ಷನ್ ಕೊಡುವಂಥದ್ದು. ಅದರಲ್ಲಿ ನೀವು ನೋಡಿರ್ಬೋದು, ಕೂದಲೆಲ್ಲ ಹೋಗ್ತದೆ ಅದೆಲ್ಲ, ಅದಕ್ಕೆ ಕೀಮೊಥೆರಪಿ ಅಂತ ಹೇಳೋದು. ಅದು ಇಂಜೆಕ್ಷನ್ ಇರ್ತದೆ, ಮಾತ್ರೆ ಇರ್ತದೆ. ಮತ್ತು ಟಾರ್ಗೆಟೆಡ್ ಥೆರಪಿ ಅಂತ ಇದ್ದದೆ, ಇನ್ನೊಂದು ಹೊಸ ಮೆಡಿಸಿನ್ ಟಾರ್ಗೆಟೆಡ್ ಥೆರಪಿ. ಅದು ಯೂಶಲಿ ಮಾತ್ರೆ ಅಥವಾ ಇಂಜೆಕ್ಷನ್ ಇರ್ತದೆ. ಇನ್ನೊಂದು ಹೊಸ ವಿಧಾನ ಅಂದರೆ ಇಮ್ಯುನೊಥೆರಪಿ ಅಂತೇಳಿ. ಹೀಗೆ ಐದು ವಿಧಾನ ಇದೆ, ಮೂರು ಮೇಯ್ನ್ ವಿಧಾನಗಳು, ಇದು ಎರಡು ಹೊಸ ವಿಧಾನಗಳು, ಟಾರ್ಗೆಟೆಡ್ ಥೆರಪಿ ಮತ್ತು ಇಮ್ಯುನೊಥೆರಪಿ ಅಂತೇಳಿ. ಸೊ ನಮಗೆ ಯೂಶ್ವಲಿ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜಲ್ಲಿ ಕ್ಯಾನ್ಸರ್ ಡಯಾಗ್ನೋಸ್ ಮಾಡಿದರೆ ಯೂಶ್ವಲಿ ಸಣ್ಣ ವಿಷಯದಲ್ಲಿ ಅಂದರೆ ಒಂದು ಅಥವಾ ಎರಡು ಚಿಕಿತ್ಸೆ ಅಲ್ಲಿ ನಾವು ಗುಣ ಮಾಡ್ಬೋದು. ಕೆಲವು ಸರ್ತಿ ಒಂದೇ ಚಿಕಿತ್ಸೆ, ಈಗ ನಾಲಿಗೆಯಲ್ಲಿ ಒಂದು ಚಿಕ್ಕ ಕ್ಯಾನ್ಸರ್ ಇದ್ದರೆ ಸರ್ಜರಿ ಆಪ್ರೇಷನ್ ಮಾತ್ರ ಸಾಕು. ಈಗ ವೋಕಲ್ ಕಾರ್ಡಲ್ಲಿ ಸಣ್ಣ ಕ್ಯಾನ್ಸರ್ ಇದ್ದರೆ ಕೇವಲ ರೇಡಿಯೇಷನ್ ಸಾಕು. ಅದೇ ರೀತಿಯಲ್ಲಿ ನಿಮಗೆ ಈ ಸ್ತನದ ಕ್ಯಾನ್ಸರ್ ಪ್ರತಿ ಒಂದು ಸಣ್ಣ ಫಸ್ಟ್ ಸ್ಟೇಜಲ್ಲಿ ಬಂದರೆ ನೀವು ಕೆಲವು ಸರ್ತಿ ಖಾಲಿ ಒಂದು ಸಣ್ಣ ಚಿಕಿತ್ಸೆ, ಶರ್ತ ಶಸ್ತ್ರಚಿಕಿತ್ಸೆ ಮತ್ತು ಕಿಮೊಥೆರಪಿ ಅಲ್ಲೇ ಸಾಕು. ಸೊ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜಲ್ಲಿ ಒಂದು ಗುಣ ಆಗುವ ಚಾನ್ಸಸ್ ಒಳ್ಳೆಯದು, ಏಯ್ಟಿಯಿಂದ ನೈಂಟಿ ಪರ್ಸೆಂಟ್. ಸೆಕೆಂಡ್ ನಿಮಗೆ ಎಲ್ಲ ಚಿಕಿತ್ಸೆ ಬೇಡ, ಕಿಮೋ, ರೇಡಿಯೇಷನ್, ಸರ್ಜರಿ ಎಲ್ಲ ಬೇಡ, ಯಾವುದಾದ್ರೂ ಒಂದು ಯೂಶಲಿ ಯೂಸ್ ಮಾಡಿದರೆ ನೀವು ಗುಣ ಆಗ್ತೀರಿ. ಹಾಗೆ ಸೈಡ್ ಎಫೆಕ್ಟ್ ಕಡಿಮೆ ಮತ್ತು ಖರ್ಚು ವೆಚ್ಚ ಕಡಿಮೆ, ಗುಣ ಆಗುವ ಚಾನ್ಸಸ್ ಜಾಸ್ತಿ. ಸೊ ಅದಕ್ಕೆ ನಾವು ಹೇಳೋದು ಎಲ್ಲರಿಗೆ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜಲ್ಲಿ ನೀವು ಡಯಾಗ್ನೋಸ್ ಮಾಡಬೇಕಂತ ಪ್ರಯತ್ನ ಮಾಡಬೇಕು ಅದು ಮಾಡಲಿಕ್ಕೆ ಅಂತೇಳಿ. ಎಲ್ಲದರಲ್ಲಿ ಆಗೋದಿಲ್ಲ. ಈಗ ಶ್ವಾಸಕೋಶದಲ್ಲಿ ಕಷ್ಟ ಅಂದರೆ ಕೆಮ್ಮು ಆಗಲೇ ಥರ್ಡ್ ಸ್ಟೇಜ್ ಆಗ್ತದೆ, ಬ್ರೈನ್ ಒಳಗಡೆ ಏನಾದರೂ ಟ್ಯೂಮರ್ ಇದ್ದರೆ ಗೊತ್ತಾಗೋದು ಕಷ್ಟ. ಸೊ ಅದೆಲ್ಲ ಬೇರೆ. ಆದರೆ ಏಯ್ಟಿ ಪರ್ಸೆಂಟ್ ನಾವೆಲ್ಲ ಇದರ ಈ ಗ್ರೂಪಲ್ಲೇ ಬರ್ತದೆ. ಸೊ ನಾವು ಬೇಗ ಡಯಾಗ್ನೋಸ್ ಮಾಡ್ಬೋದು. ಅದಕ್ಕೆ ನಮಗೆ ಯಾವಾಗಲೂ ಹೇಳೋದು ನಾವು ನಾಲೆಜ್ ಇರಬೇಕು, ಕುತೂಹಲ ಇರಬೇಕು, ಏನಿದೆ ಅಂತೇಳಿ ಕ್ಯೂರಿಯಾಸಿಟಿ ಅಂತ ಹೇಳೋದು ನಾವು ಹೆಲ್ತಲ್ಲಿ. ಅದು ನಾವು ಇದ್ದರೆ ಮಾತ್ರ ನಾವು ಡಯಾಗ್ನೋಸ್ ಮಾಡ್ಬೋದು. ಅದೇ ರೀತಿಯಲ್ಲಿ ಈಗ ಈ ಗುಣ ಆಗೋದು ನಾನು ಹೇಳಿದ್ದೇನೆ ನಿಮಗೆ, ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜಲ್ಲಿ ಗುಣ ಆಗೋದು ತುಂಬ ಸುಲಭ ಅಂತೇಳಿ. ಅದೇ ಮತ್ತು ವೆಚ್ಚದ ಬಗ್ಗೆ ಕೆಲವರು ಹೆದರ್ತಾರೆ, ಅಯ್ಯೋ ಈ ಕ್ಯಾನ್ಸರ್ ಬಂದರೆ ಏನು ಮಾಡೋದಪ್ಪ, ನನಗೆ ಹಣ ಎಷ್ಟು ಖರ್ಚಾಗ್ತದೆ ಅಂತ ಭಯ. ಮತ್ತು ಅದು ಆ ಭಯ ಆ್ಯಕ್ಚುಲಿ ಈಗ ಇರಲೇಬಾರ್ದು. ಯಾಕಂದರೆ ನಮ್ಮ ಆಯುಷ್ಮಾನ್ ಭಾರತ್ ಕರ್ನಾಟಕದಲ್ಲಿ ಸ್ಕೀಮ್ ಇದೆ, ಯೋಜನೆ ಇದೆ. ಅದರಲ್ಲಿ main treatment radiation, surgery, chemotherapy ಎಲ್ಲ ನಮಗೆ ಸರ್ಕಾರದ ಅಡಿ ಬರ್ತದೆ. ಊಟ ಬರ್ತದೆ, ಮತ್ತು ಉಳಿಲಿಕ್ಕೆ ಬರ್ತದೆ.
ಆ್ಯಕ್ಚುಲಿ ತುಂಬ ಒಂದು ಒಳ್ಳೆಯ ಸ್ಕೀಮು. ಮತ್ತು ನಮ್ಮ ಬಾ in M I O M I O cancer ಆಸ್ಪತ್ರೆ ಪಂಪಲ್ಲಿ ನಮ್ಮದು ಮಂಗಳೂರಲ್ಲಿ, ಈ ಆಸ್ಪತ್ರೆಯಲ್ಲಿ ನಮಗೆ ಶೇಕಡ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಎಲ್ಲ ಇರೋದು ಈ ಆಯುಷ್ಮಾನ್ ಸ್ಕೀಮಲ್ಲಿರುವಂಥದ್ದು. ಅವ್ರು ತುಂಬ ಮಂದಿ, ನಾವು ನಲವತ್ತೈದು ಸಾವಿರ ರೋಗಿಗಳನ್ನು ಈ ಹತ್ತು ವರ್ಷದಲ್ಲಿ ಚಿಕಿತ್ಸೆ ಮಾಡಿದೆ. ಅದರಲ್ಲಿ ಅರವತ್ತೈದು ಪರ್ಸೆಂಟ್ ಕಂಪ್ಲೀಟ್ ಗುಣಮುಖ ಆಗಿದ್ದಾರೆ. ಅದು ತುಂಬ ಒಂದು ಒಳ್ಳೆಯ ಸುದ್ದಿ ಅಂತ ಹೇಳ್ಬೋದು ನಾನು ನಿಮಗೆ. ಯಾಕಂದರೆ ಜಗತ್ತಲ್ಲೇ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಗುಣ ಆಗೋದು ಒಳ್ಳೆಯದಂತ ಹೇಳ್ಬೋದು. Sixty five percent success and cure rate ಅಂತ ಹೇಳೋದು ನಾವು. ಸೊ ಅದರಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ದವರು ಎಲ್ಲರೂ ತುಂಬ ಮಂದಿ ಇಲ್ಲಿ ಬರ್ತಾರೆ, ಎಲ್ಲರೂ ಇಲ್ಲೇ ಬರೋದು ಬಿ ಪಿ ಎಲ್ ಕಾರ್ಡ್ ಇದ್ದರೆ. ಯಾಕಂದರೆ ನಾವು ಚಿಕಿತ್ಸೆ ಒಳ್ಳೆ ಕೊಡ್ತೇವೆ, ಯಾರಿಗೆ ಇಲ್ಲಿ ಭೇದ ಭಾವ ಮಾಡೋದಿಲ್ಲ, ಅವ್ರಿಗೆ ಒಳ್ಳೆ ಡಯಟ್ ಕೊಡ್ತೇವೆ, ಅಗತ್ಯ ಇದ್ದರೆ ಅಡ್ಮಿಷನ್ ಮಾಡ್ತೇವೆ, ಎಲ್ಲವನ್ನು ಮಾಡ್ತೇವೆ ನಾವು. ಯಾಕಂದರೆ ನಮಗೆ ಕ್ಯಾನ್ಸರ್ ಇದ್ದ ರೋಗಿಗಳು ಗುಣ ಆಗಬೇಕು, ಮತ್ತು ಈ ಹಣದ ಕೊರತೆಯಿಂದ ಅವರಿಗೆ ಯಾವುದು ಸಮಸ್ಯೆ ಆಗಬಾರ್ದು ಅಂತೇಳಿ. ಮತ್ತು ನಿಮಗೆ ನಾನು ಹೇಳಿದಾಗೆ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜ್ ಬಂದರೆ ಹಣದ ವೆಚ್ಚ ಕೂಡ ನಿಮಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲದಿದ್ದರೂ ಹಣದ ವೆಚ್ಚ ಕಡಿಮೆ. ಒಂದು ಎರಡು ಮೂರು ಲಕ್ಷದಲ್ಲಿ ಹಣ ಇದ್ದವರು ಕೂಡ ಈ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜಲ್ಲಿ ಕಂಪ್ಲೀಟ್ ಗುಣ ಮಾಡ್ಬೋದು. ಕೆಲವು ಸರ್ತಿ ಮಾತ್ರ ಹೊಸ ಹೊಸ ಮದ್ದು ಯೂಸ್ ಮಾಡುವಾಗ ಜಾಸ್ತಿ ಖರ್ಚು ಬೇಕಾಗ್ತದೆ. ಮತ್ತು ಇನ್ನೊಂದು ಜನರದ್ದು ಇನ್ನೊಂದು ಏನು ತಪ್ಪಂದರೆ, ಈಗ ಅವರಿಗೆ ಈಗ ಟೆಕ್ನಾಲಜಿ ಇದೆ, ಹೊಸ ಹೊಸ ಬೆಳವಣಿಗೆ ಆಗಿರ್ಬೋದು, ನಾವು ನಾನು ಕ್ಯಾನ್ಸರನ್ನು ಗುಣ ಮಾಡ್ತೇನೆ ಅಂತ ಹೇಳೋದು. ನಾನು ಸಣ್ಣ ಇಂಟರ್ನೆಟ್ಟಲ್ಲಿ ನೋಡ್ತಾರೆ ಮಕ್ಕಳು, ಅಥವಾ ಅಮೇರಿಕಾದಲ್ಲಿ ನೋಡ್ತಾರೆ, ತಂದೆಗೆ ಹೇಳೋದು ಹೀಗಾಗಿದೆ, ಈಗ ಒಳ್ಳೆ ಹೊಸ ಟ್ರೀಟ್ಮೆಂಟ್ ಬಂದಿದೆ, ಹೀಗೆಲ್ಲ. ಹಾಗೆಲ್ಲ ನಮಗೆ ಅದು ಪೇಪರಲ್ಲಿ ಬರುವಂಥದ್ದು ಅಥವಾ ನೀವು ನೆಟ್ಟಲ್ಲಿ ನೋಡುವಂಥದ್ದು ಓದ್ಬೋದು ನೀವು, ಆದರೆ ಅದನ್ನು ಹಿಡ್ಕೊಂಡು ನಾವು ತಪ್ಪು ದಾರಿ ಹೋಗಬಾರ್ದು. ನಾನು ತುಂಬ ಪೇಷಂಟ್ ನೋಡಿದ್ದೇನೆ. ಆ್ಯಕ್ಚುಲಿ ಬಿ ಪಿ ಎಲ್ ಕಾರ್ಡ್ನವರಿಗೆ ಅವ್ರು ಯಾವ ನಮಗೆ ಜಾಸ್ತಿ ಪ್ರಶ್ನೆ ಮಾಡೋದಿಲ್ಲ, ಅವ್ರು ಹೇಳ್ತಾರೆ ಸರ್ ನಮ್ಗೆ ಯಾವುದು ಒಳ್ಳೇದು ಅಂತ ಅದನ್ನು ಮಾಡಿ ಅಂತೇಳಿ. ಅವ್ರು ಗುಣಮುಖಾಗಿಯೇ ಹೋಗ್ತಾರೆ. ಅನ್ಫಾರ್ಚುನೇಟ್ಲಿ ಪಾಪ ಹಣ ಇದ್ದವರು ಅವರಿಗೆ ನಮ್ಮ ತಂದೆ ತಾಯಿಗೆ ಒಳ್ಳೇದು ಮಾಡಬೇಕು, ನಾವು ಒಳ್ಳೇದು ಮಾಡಬೇಕಂತೇಳಿ ಅವರ ಮನಸ್ಸು, ಆದರೆ ಏನು ಮಾಡ್ತಾರೆ ಅವರು ಎಲ್ಲ ತಪ್ಪು ಮಾಡ್ತಾರೆ. ಹಾಗೆ ಯಾವತ್ತೂ ಮಾಡಬಾರ್ದು. ನಾವು ಸೈನ್ಸ್ ಪ್ರಕಾರ ಹೋಗಬೇಕು, ಓದಬೇಕು. ಇಲ್ದಿದ್ರೆ ನಾವು ಈ ನೆಟ್ ನೋಡಿ ಸರ್ ಹೊಸ ಇಮ್ಯುನೊಥೆರಪಿ ಬಂದಿದೆ, ಹೊಸ ರೇಡಿಯೇಷನ್ ಬಂದಿದೆ, ಹೊಸ ಸರ್ಜರಿ ಬಂದಿದೆ, ಈಗೆಲ್ಲ ನಾವು ಎಣಿಸಿ ಪೇಪರ್ ನೋಡಿ ನಾವು ಟ್ರೀಟ್ಮೆಂಟ್ ಮಾಡಬಾರ್ದು. ನೀವು ತಪ್ಪು ದಾರಿಗೆ ಹೋಗ್ತೀರಿ. ನಾನು ನಿಮಗೆ ಒಂದು ಹೆಸರು ಹೇಳೋದಿಲ್ಲ, ಆದರೆ ನಮ್ಮ ಭಾರತ ದೇಶ ಒಂದು ದೊಡ್ಡ ಕಲಾ ಕಲಾವಿದೆ, ಅವರಿಗೆ ಸರ್ಜರಿ ಮಾಡಬೇಕಂತ ಹೇಳಿದರು. ಸೊ ನಮ್ಮ ಭಾರತ ದೇಶದಲ್ಲಿ ಒಂದು ದೊಡ್ಡ ಹಾಸ್ಪಿಟ್ಲಲ್ಲಿ ಅವ್ರಿಗೆ ಹೇಳಿದರು, ನಾನು ನಿಮಗೆ ರೋಬೋಟಿಕ್ ಸರ್ಜರಿ ಮಾಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ ಅಂತೇಳಿ. ಅವರು ಬ ಮತ್ತೆ ಅಮೆರಿಕಕ್ಕೆ ಹೋದರು. ಅಮೆರಿಕಾದಲ್ಲಿ ಹೇಳಿದರು, ನಾನು ರೋಬೋಟಿಕ್ ಗಿಬೋಟಿಕ್ ಮಾಡೋದಿಲ್ಲ, ನಿಮಗೆ ದೊಡ್ಡ ಗಾಯ ಇಲ್ಲಿಂದ ಹೊಟ್ಟೆ ಇಡೀ, ನೀವು ನಟಿಯಾದರೂ ಎಷ್ಟೇ ಅಂತಾದರೂ, ಆದರೆ ನಿಮಗೆ ಟ್ರೀಟ್ಮೆಂಟಲ್ಲಿ ನಾವು ಕಾಂಪ್ರಮೈಸ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಇಷ್ಟು ದೊಡ್ಡ ಗಾಯ ಹಾಕಿ ಅವರಿಗೆ ಆಪ್ರೇಷನ್ ಮಾಡಿ ಓಪನ್ ಸರ್ಜರಿ ಅಂತ ಹೇಳಿದ್ ನಾವು. ಸೊ ನಾವು ಕೆಲವು ಸರ್ತಿ ಹೇಳ್ತೇವೆ, ನಾವು ರೋಬೋಟಿಕ್ ಸರ್ಜರಿ ಮಾಡ್ಬೋದು, ರೋಬೋಟಿಕ್ ರೇಡಿಯೇಷನ್ ಮಾಡ್ಬೋದು, ಹೊಸ ಕೀಮೋಥೆರಪಿ ಕೊಡ್ಬೋದು. ಪೇಪರಲ್ಲಿ ನೋಡಿ ನಮಗೆ ಪೇಷಂಟ್ ಬರ್ತಾರೆ. ಮೊನ್ನೆ ಮೊನ್ನೆ ಒಂದು ಪೇಷಂಟ್ ಬಂದರು, ಸರ್ ನಾನು ಒಂದು ಇಂಜೆಕ್ಷನ್ ಕೊಟ್ಟರೆ ನನ್ನ ಕರುಳಿನ ಕ್ಯಾನ್ಸರ್ ಗುಣ ಆಗ್ತದೆ ಅಂತ ಎಲ್ಲಿ ಹೇಳಿದ್ದಾರೆ, ನಾನು ಈ ಕೀಮೋ ಸರ್ಜರಿ ಎಲ್ಲ ಬೇಡ ಸರ್ ನನಗೆ ನಂಗೊಂದು ಅವನ ಹತ್ರ ಜೆ ಸಿ ಬಿ ಇದೆ, ಬೋರ್ವೆಲ್ ಹಾಕುವ ಕಂಪೆನಿ ಇದೆ, ಕೋಟ್ಯಂತರ ರೂಪಾಯಿ ಇದೆ. ಆದರೆ ನೀವು ನೋಡಿ, ಅದೇ ನಮ್ಮ ಬಿ ಪಿ ಎಲ್ ಪೇಷಂಟ್ ಆದರೆ ನಾವು ಹೇಳಿದ ಟ್ರೀಟ್ಮೆಂಟ್ ಮಾಡಿ ಅವ್ರು ಗುಣ ಆಗಿ ಹೋಗ್ತಾರೆ. ಇವನೀಗ ಹೊಸ ವಿಧಾನ ಉಂಟಂತೇಳಿ ಅವನು ಎಣಿಸಿ ಬೇರೆಯವರ ಮಾತು ಯಾವುದೋ ಪೇಪರಲ್ಲಿ ನೋ ಓದಿದ ಅಥವಾ ನೆಟ್ಟಲ್ಲಿ ನೋಡಿ ಅವನ ಟ್ರೀಟ್ಮೆಂಟಿಗೆ ಹೋಗಿದ್ದಾನೆ. ಇಂಥ ತಪ್ಪು ನಾವು ಯಾವತ್ತೂ ಮಾಡಬಾರ್ದು. ಕ್ಯಾನ್ಸರಲ್ಲಿ ನಮಗೆ ಒಂದೇ ಚಾನ್ಸ್ ಸಿಗೋದು, ತಪ್ಪು ಮಾಡಿದರೆ ಮತ್ತೆ ಹೊರಗೆ ತೆಗೀಲಿಕ್ಕೆ ಆಗೋದಿಲ್ಲ. ಮತ್ತು ನಾವು ಬೇಗ ನಮ್ಮಲ್ಲಿ ಕ್ಯಾನ್ಸರಲ್ಲಿ ತುಂಬ ಸಮಯ ಬದುಕಲಿಕ್ಕೆ ಆಗೋದಿಲ್ಲ. ಕಾಯಿಲೆ ವಾಪಸ್ ಬಂದರೆ ಆರು ತಿಂಗಳಲ್ಲಿ ಎಂಟು ತಿಂಗಳಲ್ಲಿ ಎಲ್ಲ ಮುಗೀತದೆ. ಸೊ ಯಾವ ಹೆಜ್ಜೆ ಇಡಬೇಕಾದ್ರೂ ನಾವು ಜ್ಞಾನ ಇರಬೇಕು, ಅವ್ರು ಇವ್ರು ಹೇಳಿದ ಮಾತು ಕೇಳಬಾರ್ದು. ಒಳ್ಳೆಯ ರೀತಿಯಲ್ಲಿ ನಾವು ನಾಲೆಜ್ ಇದ್ದರೆ ಮಾತ್ರ ಅದನ್ನು ನಾವು ಗುಣಪಡಿಸ್ಬೋದು. ಏನಿದ್ರು ನೀವು ಸೈನ್ಸ್ ಪ್ರಕಾರ ಹೋಗಬೇಕು. ನಾನು ನಾನು ನನ್ನ ಮಾತು ಕೇಳಬೇಕಂತ ಹೇಳೋದಿಲ್ಲ, ಬೇಕಾದಷ್ಟು ಆರ್ಟಿಕಲ್ ಕೂತ್ಕೊಂಡು ಓದ್ಬೋದು. ಅದರಲ್ಲಿ ಎಷ್ಟು ನಿಮಗೆ ಸರ್ವೈವಲ್ ಬೆನಿಫಿಟ್ ಇದೆ, ಯಾವ ರೀತಿಯಲ್ಲಿ ಒಳ್ಳೆಯ ನಿಮ್ಗೆ ಆಗ್ಬೋದು ಅಂತೇಳಿ ನೀವು ಎಣಿಸಿ ಅಂತ ಚಿಕಿತ್ಸೆ ಮಾಡಬೇಕು. ಸೊ ಇದು ಒಂದು. ಇನ್ನೊಂದು ನಾವು ನಮ್ಮ ಹಾಸ್ಪಿಟ್ಲಲ್ಲಿ ನೋಡೋದು, ಯಾಕಂದರೆ ನಾನು ಮೂವತ್ತು ವರ್ಷದಿಂದ ಕ್ಯಾನ್ಸರ್ ಬಗ್ಗೆ ಚಿಕಿತ್ಸೆ ಮಾಡ್ತಾಯಿದ್ದೀನಿ, ಇಡೀ ಜಗತ್ತು ನಾನು ಹೋಗಿದ್ದೇನೆ. ಸೊ ನನಗೆ ಎಲ್ಲ ಕಡೆಯಲ್ಲಿ ನಾನು ತಿಳುವಳಿಕೆ, ಎಕ್ಸ್ಪೀರಿಯನ್ಸ್ ನಾನು ಕೂಡ ಕಲ್ತದ್ದು ನೋಡಿ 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 ನಾನು ಈಗ ಹೇಳ್ಬೋದು ಹೀಗೀಗೆ ಮಾಡ್ಬೋದು, ಹೀಗೀಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ. ತುಂಬ ರೋಗಿಗಳು ಬರ್ತಾರೆ, ಕೆಲವರು ಕೇಳ್ತಾರೆ, ಕೆಲವರು ಕೇಳದೆ ಹೋಗ್ತಾರೆ. ನಿಮಗೊಂದು ಉದಾಹರಣೆ ಕೊಡ್ತೇನೆ ನಾನು, ಚಿಕ್ಕದು ಒಂದು ಎಂಬತ್ತು ವರ್ಷದ ಒಂದು ಪ್ರಾಯದವರು, ಅವರಿಗೆ ಈ ಎಕ್ಸಿಕ್ಯೂಟಿವ್ ಚೆಕಪ್ ಅದೇನು ಅಲ್ಟ್ರಾಸೌಂಡ್ ಮಾಡಿದರು. ಅಲ್ಟ್ರಾಸೌಂಡ್ ಮಾಡುವಾಗ ಪ್ಯಾನ್ಕ್ರಿಯಾಸಲ್ಲಿ ಏನಾದರೂ ಸಣ್ಣ ಗೆಡ್ಡೆ ಉಂಟಂತ ಹೇಳಿದರು. ಅದು ಕ್ಯಾನ್ಸರ್ ಇರಲಿಕ್ಕಿಲ್ಲ, ಆದರೆ ಡಾಕ್ಟರ್ ಹೇಳ್ತಾರೆ ಇರ್ಬೋದು, ನಮ್ಗೆ ಗೊತ್ತಿರಾಗೋದು ಗೊತ್ತಾಗೋದಿಲ್ಲ ಅಂತೇಳಿ. ಮತ್ತು ನಮ್ಗೆ ಹಾಸ್ಪಿಟ್ಲ್ ಬಂದು ಪೆಟ್ ಸ್ಕ್ಯಾನ್ ಮಾಡಿದರು ಅವರು. ಪೆಟ್ ಸ್ಕ್ಯಾನಲ್ಲಿ ಕೂಡ ಸ್ವಲ್ಪ ಡೌಟ್ ಅಂತ ಹೇಳಿದರು, ಆದರೆ ಆ್ಯಕ್ಟಿವಿಟಿ ಇಲ್ಲ, ಬ್ಲಡ್ ಟೆಸ್ಟ್ ನಾರ್ಮಲ್ ಇದೆ, ಕ್ಯಾನ್ಸರ್ ಇರೋ ಚಾನ್ಸಸ್ ತುಂಬ ಕಡಿಮೆ. ಅವ್ರು ಎಂಬತ್ತು ವರ್ಷ ಮತ್ತು ಪ್ಯಾನ್ಕ್ರಿಯಾಟಿಕ್ ಕ್ಯಾನ್ಸರ್. ಅವ್ರ ಮಗ ಅಮೆರಿಕದಲ್ಲಿದ್ದರು. ಅವ್ರು ಹೇಳಿದರು, ಇಲ್ಲ ಸರ್ ಅದು ಬಯಾಪ್ಸಿ ಮಾಡಬೇಕು, ಅದು ಮಾಡಬೇಕು. ನಾನು ಹೇಳಿದೆ ಬೇಡಪ್ಪ, ಅವರು ಕಾರ್ ಬಿಟ್ಕೊಂಡು ಆರಾಮಿದ್ದಾರೆ, ಪ್ಯಾನ್ಕ್ರಿಯಾಸಿಗೆ ಮುಟ್ಬಾರ್ದು ಹಾಗೆಲ್ಲ ಅಂತೇಳಿ. ಆದರೂ ಅದು ಸರ್ಜರಿ ಆಯಿತು, ಬಯಾಪ್ಸಿ ಮಾಡ್ಲಿಕ್ಕೆ ಹೋದರು, ಮತ್ತು ಅವ್ರು ಐ ಸಿಗೆ ಹೋದರು. ಮೂರು ವಾರ ಮೇಲೆ ಆದಮೇಲೆ ಅವರದ್ದು ಡೆತ್ ಆಯಿತು. ಸೊ ನಾವು ಮತ್ತೆ ಬಯಾಪ್ಸಿ ಬಂತು, ಅದು ಕ್ಯಾನ್ಸರ್ ಅಲ್ಲ. ಸೊ ನಾವು ಯಾವುದು ಚಿಕಿತ್ಸೆ ಮಾಡೋ ಮುಂಚೆ ಯೋಚನೆ ಮಾಡಬೇಕು, ಮತ್ತು ಅದರ ಬಗ್ಗೆ ತುಂಬ ನಾವು ಓದಬೇಕು, ಅಂಡರ್ಸ್ಟ್ಯಾಂಡ್ ಮಾಡಬೇಕು, ಕೇಳಬೇಕು, ಮತ್ತೆ ಚಿಕಿತ್ಸೆ ಮಾಡಬೇಕು. ನಾನು ನಿಮಗೆ ಖುಷಿ ಪಡಲಿಕ್ಕೆ ಹೇಳ್ಬೋದು, ನಾನು ನಿಮ್ಗೆ ಗುಣ ಮಾಡಿ ಕೊಡ್ತೇನಪ್ಪ, ಕ್ಯಾನ್ಸರ್ ಗುಣ ಆಗ್ತದೆ ಅಂತೇಳಿ. ಅದು ಹಾಗೆ ಆಗುವಂಥ ಕಾಯಿಲೆ ಅಲ್ಲ. ಅಷ್ಟು ಒಳ್ಳೆ ಸುಲಭ ಇದ್ದರೆ ಎಂಟು ಜನರ ಹತ್ತು ಲಕ್ಷ ಜನ ಭಾರತದಲ್ಲಿ ಸಾಯೋದಿಲ್ಲ. ಹಣ ಇದೆ ತುಂಬ ಮಂದಿ ಹತ್ರ, ಬದುಕ್ಬೋದಲ್ಲ, ಹಾಗಾಗೋದಿಲ್ಲ. ಸೊ ಇದೊಂದು ನಿಮಗೆ ಎಲ್ಲ ನಾನು ಮಾತು ಕೇಳೋದಂದರೆ ಅಲ್ಲಿ ಇಲ್ಲಿ ನೋಡಿ ಏನನ್ನು ಮಾಡಬೇಡಿ, ಒಳ್ಳೆ ಚಿಕಿತ್ಸೆ ಮಾಡಬೇಕು, ಮತ್ತು ಸ್ಟ್ಯಾಂಡರ್ಡ್ ಚಿಕಿತ್ಸೆ ಮಾಡಬೇಕು, ಎಕ್ಸ್ಪೆರಿಮೆಂಟ್ ಮಾಡಬೇಡಿ ಕ್ಯಾನ್ಸರಲ್ಲಿ, ಯಾಕಂದರೆ ಮತ್ತೆ ಗುಣ ಆಗೋದಿಲ್ಲ ಅದು. ಇದೊಂದು ನಾನು ಹೇಳುವ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತ ಹೇಳೋದು ನಾವು, ಅದು ಚಿಕ್ಕ ವಯಸ್ಸಲ್ಲಿ. ಈಗ ಇಪ್ಪತ್ತು ವರ್ಷದಿಂದ ನಲ್ವತ್ತು ವರ್ಷವರೆಗೆ ಈ ಗುಟ್ಕಾ, ಆಲ್ಕೋಹಾಲ್ ಮತ್ತು ನಮ್ಮ ಬ್ಯಾಡ್ ಡಯಟ್, ಅಂದರೆ ತುಂಬ ತಿನ್ನೋದು, ಕೊಬ್ಬು ತಿನ್ನೋದು, ಹೊಟ್ಟೆ ಬೆಳೆಸ್ಕೊಳ್ಳೋದು, ಇದೆಲ್ಲ ತುಂಬ ಕೆಟ್ಟದು. ಎಕ್ಸಸೈಸ್ ಇಲ್ಲ. ಸೊ ಇಪ್ಪತ್ತು ವರ್ಷದಿಂದ ನಲ್ವತ್ತು ವರ್ಷ ಭಾರತ ದೇಶದಲ್ಲಿ ಕ್ಯಾನ್ಸರ್ ಕಂಡಾಪಟ್ಟೆ ಜಾಸ್ತಿ ಆಗ್ತಾ ಉಂಟು. ನಮ್ಮ ಯುವ ಜನರು ಹತ್ತು ಸರ್ತಿ ಯೋಚನೆ ಮಾಡಬೇಕು ತಿನ್ನುವ ಮೊದಲು. ನಮಗಂದರೆ ಈಗ ಪರ್ಚೇಸಿಂಗ್ ಪವರ್ ಅಂದರೆ ನಮಗೆ ತಿಂಗ ಈಗ ದಿನಕ್ಕೆ ಕೆಲಸ ಮಾಡಿದರೆ ಐನೂರು ರೂಪಾಯಿ ಸಿಗ್ತದೆ. ಐನೂರು ರೂಪಾಯಿ ಸಿಗ್ತದೆ, ನೀವು ಹೋಟೆಲಲ್ಲಿ ಹೋದರೆ ಏನು ಬೇಕಾದ್ ತಿನ್ಬೋದು. ಆದರೆ ನಾವು ಯದ್ವಾತದ್ವಾ ತಿನ್ನಬಾರ್ದು. ನಮ್ಮ ಡಯಟ್ ಮೇಲೆ ನಾವು ಏನು ತಿಂತಾ ಇದ್ದೇವೆ ನೋಡಬೇಕು. ಕಾರ್ಬೋಹೈಡ್ರೇಟ್ ಅಂತೇಳಿ ಉಂಟು, ರೈಸ್, ಶುಗರ್ ಇದೆಲ್ಲ ಜಾಸ್ತಿ ತಿನ್ನಬಾರ್ದು. ಗದ್ದೆ ಕೆಲಸ ಅಥವಾ ತೋಟದ ಕೆಲಸ ಮಾಡಿದರೆ ನೀವು ರೈಸ್ ತಿನ್ಬೋದು. ನೀವು ಬೈಕಲ್ಲಿ ಓಡಿಸ್ಕೊಂಡು ನೀವು ಆಫೀಸಲ್ಲಿ ಕೂತ್ಕೊಳ್ಳೋದಾದರೆ ರೈಸೆಲ್ಲ ಜಾಸ್ತಿ ತಿನ್ನಬಾರ್ದು, ಹೊಟ್ಟೆ ಇರಬಾರ್ದು, ಫಿಟ್ ಇರಬೇಕು. ಇದೆಲ್ಲ ತುಂಬ ಇಂಪಾರ್ಟೆಂಟ್. ಇಪ್ಪತ್ತು ವರ್ಷದಿಂದ ನಲವತ್ತೈದು ವರ್ಷವರೆಗೆ ತುಂಬ ಜಾಗ್ರತೆ ಇರಬೇಕು. ಈ ವಯಸ್ಸಲ್ಲಿ ನಾವು ಮಾಡಿದ ಕಷ್ಟ ಅಂದರೆ ಈ ಇಪ್ಪತ್ತು ವರ್ಷದಿಂದ ನಲವತ್ತೈದು ವರ್ಷ ನಾವು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಿದರೆ ನಿಮಗೆ ನಲವತ್ತೈದು ವರ್ಷದಿಂದ ಎಪ್ಪತ್ತೈದು ವರ್ಷದವರೆಗೆ ನೀವು ಆರಾಮಾಗಿ ಜೀವನ ಮಾಡ್ಬೋದು. ಏನು ಬೇಕಾದರೆ ಮಾಡ್ಬೋದು ನೀವು ನೀವು ಹಣ ಇದ್ದರೆ. ಹಣ ಇಲ್ಲದಿದ್ದರೂ ನೀವು ಖುಷಿಯಲ್ಲಿ ಜೀವನ ಮಾಡ್ಬೋದು. ಆದರೆ ನೀವು ಇಪ್ಪತ್ತು ವರ್ಷದಿಂದ ನಲವತ್ತು ವರ್ಷ ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ಇಟ್ಟರೆ ನೀವು ಐವತ್ತು ವರ್ಷದಲ್ಲಿ ಅದಾದ ಹಾರ್ಟ್ ಅಟ್ಯಾಕ್ ಬರ್ತದೆ ಅಥವಾ ಕ್ಯಾನ್ಸರ್ ಬರ್ತದೆ. ಹಾರ್ಟ್ ಅಟ್ಯಾಕಲ್ಲಿ ಬದುಕ್ತಾರೆ ಈಗ ಸ್ಟೆಂಟೆಲ್ಲ ಹಾಕಿ, ಅರವತ್ತು ವರ್ಷ ಆಗುವಾಗ ಕ್ಯಾನ್ಸರ್ ಬರ್ತದೆ. ಸೊ ನಮ್ಮ ಹೆಲ್ತ್ ಬಗ್ಗೆ ಜನರು, ಯುವ ಜನರು, ನಾನೀಗ ಅರವತ್ತು ವರ್ಷ ಆದಮೇಲೆ ನಾನು ಅವರಿಗೆ ಎಂತ ಹೇಳೋದಿಲ್ಲ. ಯಾಕಂದ್ರೆ ನಾನು ಯಾವ ರೋಗಿಗಳು ಅರವತ್ತು ವರ್ಷ ಆದಮೇಲೆ ನೀವು ಬೀಡಿ ಎಳಿಬೇಡಿ, ನೀವು ಕುಡಿಬೇಡಿ, ನೀವು ಅದು ತಿನ್ನಬೇಡಿ, ನಾನು ಏನೂ ಹೇಳೋದಿಲ್ಲ ಅವರಿಗೆ. ಯಾಕಂದರೆ ಕ್ಯಾನ್ಸರ್ ಬರಲಿಕ್ಕೆ ಇಪ್ಪತ್ತು ವರ್ಷ ಬೇಕು. ಅವ್ರು ಅರವತ್ತು ವರ್ಷದಲ್ಲಿ ತಿನ್ಲಿಕ್ಕೆ ಶುರು ಮಾಡಿದರೆ ಕ್ಯಾನ್ಸರ್ ಬರುವಾಗ ತೊಂಬತ್ತು ವರ್ಷ ಆಗ್ತದೆ. ಸೊ ನಾನು ಅವರಿಗೆ ಅಂತ ಹೇಳೋದಿಲ್ಲ. ಇಪ್ಪತ್ತು ವರ್ಷದ ಯುವಕರು ನಲ್ವತ್ತು ವರ್ಷವರೆಗೆ ಜಾಗ್ರತೆ ಇರಬೇಕಂತ ನಾನು ಹೇಳೋದು. ಇದು ಸಮಾಜದಲ್ಲಿ ಎಲ್ಲರೂ ಗೊತ್ತಾಗಬೇಕು. ಯಾಕಂದರೆ ನಮ್ಮ ದೇಶದಲ್ಲಿ ಮುನ್ನೂರ ಐವತ್ತು ಮಿಲಿಯನ್ ಅಂದರೆ three hundred and fifty million sixty ವರ್ಷ ಇಯರ್ಸ್ಗಿಂತ ಜಾಸ್ತಿ. ಅದೇ ರೀತಿ ನಾಲ್ನೂರೈವತ್ತಕ್ಕೆ ಐನೂರು ಮಿಲಿಯನ್ ಅಂದರೆ fifty crores are young people below thirty five. So ನಮ್ಮ ದೇಶದಲ್ಲಿ ನಾವು ಈ ಹೆಲ್ತ್ ಹ್ಯಾಬಿಟನ್ನು ಹಾಳು ಮಾಡಿದರೆ ನಮ್ಮ ನಿಜವಾಗಿ ನಮ್ಮ ದೇಶಕ್ಕೆ ದೊಡ್ಡ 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 ಸಮಸ್ಯೆ ಬರಲಿಕ್ಕಿದೆ. ಯಾಕಂದರೆ ನಾನು ನೋಡ್ತಾ ಇರ್ತೇನೆ, ಬೇರೆ ಬೇರೆ ಸ್ಥಳಕ್ಕೆ ಹೋಗ್ತೇನೆ ನಾನು, ತೀರ್ಥಹಳ್ಳಿ ಹೋಗ್ತೇನೆ, ಉಡುಪಿ ಹೋಗ್ತೇನೆ, ಚಿತ್ರದುರ್ಗ ಹೋಗ್ತೇನೆ, ಚಿಕ್ಕಮಗಳೂರು ಹೋಗ್ತೇನೆ, ಎಲ್ಲ ಕಡೆಯಲ್ಲಿ ನೋಡಿದ್ದೇನೆ ನಾನು. ಈ ಗುಟ್ಕಾ ತಿನ್ನೋದು ಜನರು ತುಂಬ ತಿಂತಾರೆ. ಅದು ಯಾರು ಬಡವರು ತಿನ್ನೋದು. ಐದು ವರ್ಷ ಐದು ರೂಪಾಯಿ ಪ್ಯಾಕೆಟಿಗೆ ಸಿಗ್ತದೆ. ಸೊ ನೀವು ಈಗ ದಿನಕ್ಕೆ ನೂರು ರೂಪಾಯಿ ಕೊಟ್ಟರೆ ಇಪ್ಪತ್ತು ಪ್ಯಾಕೆಟ್ ಸಿಗ್ತದೆ. ಅವರು ಡ್ರೈವ್ ಮಾಡುವವರು ಮತ್ತು ಮೇಸ್ತ್ರಿಗಳು ಇವರೆಲ್ಲ ತಿಂತಾರೆ. ತಿಂದು ಐದು ವರ್ಷದೊಳಗೆ ಸಣ್ಣ ಮಕ್ಕಳು ಹಿಡ್ಕೊಂಡು ಅವರು ನಮ್ಮ ಹಾಸ್ಪಿಟ್ಲಿಗೆ ಬರ್ತಾರೆ ಕ್ಯಾನ್ಸರ್ ಹಿಡ್ಕೊಂಡು. ಅದು ಅಂಥ ಕ್ಯಾನ್ಸರ್, ಗುಟ್ಕಾ ತಿನ್ನೋ ಕ್ಯಾನ್ಸರ್ ಗುಣ ಮಾಡೋದು ಕಷ್ಟ. ಸೊ ನಾನು ಹೇಳೋದು ಎಲ್ಲ ಕೆಟ್ಟ ಹವ್ಯಾಸಗಳನ್ನು ಮಾಡಬಾರ್ದು. ಮತ್ತು ಇನ್ನೊಂದು ಒಳ್ಳೆ ಹೆಲ್ತ್ ಇರಬೇಕು, ಅರಿವಿರಬೇಕು, ಕ್ಯಾನ್ಸರ್ ಬಗ್ಗೆ ಅರಿವಿರಲಿ, ಭಯವಿರದಿರಲಿ ಅಂತ ಹೇಳಿ ನಾನು doctor Suresh Rao, M I O cancer hospital ಮಂ ಪಂಪ್ವೆಲ್, ಮಂಗಳೂರು, ಅದರ ನಿರ್ದೇಶಕನಾಗಿ ನಾನು ಕೆಲಸ ಮಾಡ್ತೇನೆ. ಮತ್ತು ಹಾಗೂ ಕ್ಯಾನ್ಸರ್ ತಜ್ಞನಾಗಿ ಕೂಡ ಕೆಲಸ ಮಾಡ್ತಾಯಿದ್ದೇನೆ. ಎಲ್ರಿಗೂ ನಮಸ್ಕಾರ.